ಹಲೋ ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ Lucky Lakshmi. First comedy, doctor ಕೇಳ್ತಾನೆ ಗುಂಡಂಗೆ, ಗುಂಡ ನಮ್ಮ ಆಸ್ಪತ್ರೆ ಪ್ರಚಾರಕ್ಕಾಗಿ ಒಂದೊಳ್ಳೆ ಡೈಲಾಗ್ ಹೇಳು ಗುಂಡ ಅಂತ. ಗುಂಡ ಹೇಳ್ತಾನೆ, ಡಾಕ್ಟರ್ ಕರ್ಕೊಂಡು ಬನ್ನಿ ಹೊತ್ಕೊಂಡೋಗಿ, ಹಣ ನಮಗೆ ಹೆಣ ನಿಮಗೆ. ಚೆನ್ನಾಗಿದೆ ಅಲ್ವಾ ಡಾಕ್ಟರ್ ಡೈಲಾಗ್? ಸೆಕೆಂಡ್ comedy, ಈಗಿನ ಕಾಲ ಲವರ್ಸ್ ಹೆಂಗೆ ಅಂದರೆ, ಮದುವೆಗೂ ಮುಂಚೆ ನಿನ್ನ ಬಿಟ್ಟು ನಾನು ಇರಲ್ಲ ಅಂತಾರೆ, ನನ್ನ ಬಿಟ್ಟು ನೀನು ಇರಲ್ಲ ಅಂತಾರೆ. ಮದುವೆ ಆದಮೇಲೆ ನಂತರ ಭಗವಂತ ಒಂದು ನಾನಿರಬೇಕು ಇಲ್ಲ ನೀನಿರಬೇಕು ಅಂತಾರೆ. ನೆಕ್ಸ್ಟ್ comedy, ಕುಡ್ಕ ಗಂಡ ಕುಡ್ದು ಬಂದ್ಬಿಟ್ಟು ಮನೆಗೆ ಹೆಂಡ್ತಿಗೆ ಬಂದಿದ್ದ ತಕ್ಷಣ ನೀನು ಡುಮ್ಮಿ ಕಣೆ ಬುಲ್ಡೇಜರ್ ಮಾರಿ ಅಂತ ಅಂತಾನೆ. ಹೆಂಡ್ತಿ ನೀನು ದೊಡ್ಡ ಕುಡುಕ ನನ್ನ ಮಗ ಕಣೋ, ನಾಚಿಕೆ ಇಲ್ದವನು ಅಂತಾಳೆ. ಕುಡ್ಕ ನಂದೇನು ಹೇಳ್ತಿಲೇ, ನಾನು ಬೆಳಗ್ಗೆ ಆದರೆ ಸರಿ ಹೋಗ್ತೀನಿ, ಆದರೆ ನೀನು. ನೆಕ್ಸ್ಟ್ comedy, ಮದುವೆ ಸಲುವಾಗಿ ಎರಡೂವರೆ ಲಕ್ಷ ವಿತ್ಡ್ರಾ ಮಾಡ್ಬೋದು ಅಂತ ಸರ್ಕಾರ ರೂಲ್ಸ್ ಮಾಡಿದ ತಕ್ಷಣ ಈ ಧಾರವಾಡ ಮಂದಿಯ ಗುಂಡ್ಯ ಬ್ಯಾಂಕಿಗೆ ಓಡಿ ಬಂದಂತೆ. ಗುಂಡ್ಯ ಬಂದ್ಬಿಟ್ಟು ಎರಡೂವರೆ ಲಕ್ಷ ಸಾಲ ಕೊಡ್ರಿ ಮ್ಯಾನೇಜರ್ ಅನ್ನಂತೆ. ಮ್ಯಾನೇಜರ್ ಯಾಕಪ್ಪ ಯಾರ ಲಗ್ನ ಐತೆ ಅಂತ ಕೇಳಿದ್ರೆ ಗುಂಡ್ಯ ತುಳಸಿ ಲಗ್ನ ರೀ ಸರಾ. ನೆಕ್ಸ್ಟ್ comedy, ಹೆಂಗಸರು ಮೂರೇ ಮೂರು ಸಿಳ್ಳೆಗೆ ತನ್ನ ಬಳಿ ಓಡಿ ಬರುವಂತೆ ಮಾಡೋ ತಾಕತ್ತಿರೋದು ಒಬ್ಬರಿಗೆ. ಯಾರಿಗೆ ಹೇಳ್ರಿ? ಕುಕ್ಕರ್ಗೆ ಕಣ್ರಿ, ಕುಕ್ಕರ್ಗೆ. ನೆಕ್ಸ್ಟ್ comedy, ಒಂದು ಲೈನ್ ಮ್ಯಾನ್ಗೆ ಒಂದು ಹುಡುಗಿ ಮೇಲೆ ಲವ್ ಆಗೈತೆ. ಹೆಂಗೋ ಗಟ್ಟಿ ಧೈರ್ಯ ಮಾಡಿ ಒಂದು ಲವ್ ಲೆಟರ್ ಬರೆದು ಆ ಹುಡುಗಿಗೆ ಕೊಡ್ತಾನೆ. ಆ ಹುಡುಗಿ ಅದನ್ನು ತಗೊಂಡೋಗಿ ಅವರ ಅಪ್ಪನ ಕೈಗೆ ಕೊಡೋದು, ಕೊಟ್ಬಿಟ್ಟು ಹೇಳ್ತಾಳಂತೆ, ಅಪ್ಪ ಕರೆಂಟ್ ಬಿಲ್ ಬಂದೈತೆ ನೋಡಪ್ಪ ಅಂತ. ನೆಕ್ಸ್ಟ್ comedy, ಒಂದು ಗುಡಿ ಮುಂದೆ ಹಸು, ಒಂದು ಗಂಡು ಕತ್ತೆ ಮತ್ತು ಹೆಣ್ಣು ಕತ್ತೆ ಹುಲ್ ಮೇಯ್ತಾ ನಿಂತಿದ್ವಂತೆ. ಗುಡಿಗೆ ಬರೋರೆಲ್ಲ ಹಸು ಮೈ ಮುಟ್ಟಿ ನಮಸ್ಕಾರ ಮಾಡ್ತಿದ್ರು. ಅದನ್ನ ನೋಡಿ ಹೆಣ್ಣು ಕತ್ತೆಗೆ ಅನ್ನಿಸ್ತಂತೆ, ಗಂಡನ ಹತ್ರ ಕೇಳ್ತಂತೆ, ಏನು ಅಂದರೆ ಎಲ್ಲರೂ ಹಸು ಮೈ ಮುಟ್ಟಿ ನಮಸ್ಕಾರ ಮಾಡ್ತಾರೆ, ನನ್ನ ಮೈ ಮುಟ್ಟಿ ನಮಸ್ಕಾರ ಯಾಕೆ ಮಾಡಲ್ಲ ಅಂತ. ಗಂಡು ಕತ್ತೆ ಸ್ಟೈಲಾಗಿ ತನ್ನ ಹೆಂಡ್ತಿ ಕತ್ತೆ ಕಡೆ ನೋಡಿ ಹೇಳ್ತಂತೆ, ಲೇ ನನ್ನ ಮುದ್ದಿನ ಹೆಂಡ್ತಿ, ಪಕ್ಕದಲ್ಲಿ ನಾನಿರುವಾಗ ಯಾವ ನನ್ನ ಮಗನಿಗೆ ಧೈರ್ಯ ನಿನ್ನ ಮೈ ಮುಟ್ಟೋಕ್ಕೆ ಅಂತ. ನೆಕ್ಸ್ಟ್ comedy, ಟೀಚರ್ ಸ್ಟೂಡೆಂಟ್ ಹತ್ರ ಕೇಳ್ತಾರೆ, ನಿನ್ನ ಶಾಲೆಗೆ ಏನಕ್ಕೆ ಬರ್ತೀಯಾ ಅಂತ. ಸ್ಟೂಡೆಂಟ್, ವಿದ್ಯಾಗೋಸ್ಕರ ಮೇಡಮ್. ಟೀಚರ್, ಮತ್ತು ಏನಕ್ಕೆ ಈಗ ನಿದ್ದೆ ಮಾಡ್ತಾ ಇದೀಯಾ ಅಂತ. ಸ್ಟೂಡೆಂಟ್, ಇವತ್ತು ವಿದ್ಯಾ ಬಂದಿಲ್ಲ ಮೇಡಮ್ ಅದಕ್ಕೆ.